ಮುಸಲ್ಮಾನರು ನಾವು ಹಿಂದೂಗಳ ಜೊತೆ ಬದುಕಕ್ಕಾಗಲ್ಲ, ನಮ್ಮ ಸಂಸ್ಕೃತಿನೇ ಬೇರೆ ಅಂತ ಹೇಳಿ ದೇಶನ ತುಂಡು ಮಾಡಿದ್ರು. ದೇಶದ ವಿಭಜನೆ ಮಾಡಬೇಕಾದ್ರೆ ಅವ್ರ ಮಾನಸಿಕತೆಯೇ ನಾವೇ ಬೇರೆ, ನೀವೇ ಬೇರೆ, ನಮಗೆ ಪ್ರತ್ಯೇಕ ದೇಶ ಬೇಕು ಅಂತ ಹೇಳಿ ಪಾಕಿಸ್ತಾನ ನಿರ್ಮಾಣ ಮಾಡಿಕೊಂಡ್ರು. ಒಪ್ಪಂದದ ಪ್ರಕಾರ 55 ಕೋಟಿ ದುಡ್ಡು ಕೊಡಬೇಕು ಅಂತೇಳಿ ಹೇಳಿ ಗಾಂಧಿಯ ಉಪವಾಸ ಸತ್ಯಾಗ್ರಹ ಕೂತು ಅವ್ರಿಗೆ ದುಡ್ಡು ಕೊಡಿಸಿದ್ರು. ಅವ್ರಿಗೆ ಕೊಡಬೇಕಾಗಿರೋದನ್ನೆಲ್ಲ ನಾವು ಕೊಟ್ಟಾಗಿದೆ, ಇನ್ನೇನಿದ್ರೂ ವಸೂಲಿ ಮಾಡೋದು ಮಾತ್ರ ಬಾಕಿ ಇರೋದು. ನಾವು ಭಾರತೀಯರು ಅನ್ನೋ ಮನೋಭಾವನೆಯನ್ನು ಯಾಕೆ ಕಾಂಗ್ರೆಸ್ ಬೆಳೆಸೋದಿಲ್ಲ? ಯಾಕೆ ಹಿಂದೂ ಮುಸ್ಲಿಂ ಒಡೆಯೋ ಕೆಲಸ ಮಾಡ್ತೀರಿ? ನಿಜವಾದ ಕೋಮುವಾದ ಅಂದ್ರೆ ಇದೇನೆ. ಈ ಒಂದು ಮಾನಸಿಕತೆಯೇ ದೇಶ ವಿಭಜನೆಗೆ ಕಾರಣ ಆಯಿತು. ಖಿಲಾಫತ್ ಚಳುವಳಿಗೆ ಬೆಂಬಲ ಕೊಟ್ಟು ಅವ್ರನ್ನ ಓಲೈಕೆ ಮಾಡಿದ್ರ ಪರಿಣಾಮ ದೇಶ ವಿಭಜನೆಯಲ್ಲಿ ಪರ್ಯಾವಸಾನ ಆಯಿತು. ಈ ಓಲೈಕೆ ಮತ್ತಷ್ಟು ಪಾಕಿಸ್ತಾನಗಳನ್ನು ದೇಶದೊಳಗೆ ಸೃಷ್ಟಿ ಮಾಡುತ್ತೆ. ಈ ಥರದ ಓಲೈಕೆ. ಹಿಂದೂಗಳಿಗೆ ಎಷ್ಟು ಲಕ್ಷ ಇಡ್ತೀರಿ? ನಾವು 80% ಜನ ಇದ್ದೀವಲ್ಲ, ಎಷ್ಟು ಲಕ್ಷ ಇಡ್ತೀರಿ? ಅವ್ರಿಗೆ 10,000 ಕೋಟಿ ಕೊಡೋದು ಅನ್ನೋದಾದರೆ ಹಿಂದೂಗಳಿಗೆ ಒಂದು 80,000 ಕೋಟಿ ಇಡಬೇಕಲ್ಲ ದುಡ್ಡನ್ನ. ಹಿಂದೂಗಳ ಅಭಿವೃದ್ಧಿಗಾಗಿಯೇ 80,000 ಕೋಟಿ ಇಡಬೇಕಲ್ಲ. ಹಾಗಿದ್ರೆ ನೀವು ಮುಸಲ್ಮಾನರ ಅಭಿವೃದ್ಧಿಗೆ ಅಂದರೆ ಬರೀ ಮುಸಲ್ಮಾನರಿಗೆ ಮಾತ್ರ ಮುಖ್ಯಮಂತ್ರಿನಾ? ಅಂದರೆ ಮುಸಲ್ಮಾನರಿಗೆ ಮಾತ್ರ ಈ ಸಂಪತ್ತು, ದೇಶದ ಸಂಪತ್ತಿನ ಮೇಲೆ ಅಧಿಕಾರ ಇರೋದಾ? ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಂದ ಕಲಿಯಬೇಕಾದ ಅವಶ್ಯಕತೆ ಇದೆ. ಮೋದಿಯವರು ನಿಮ್ಮ ರೀತಿಯಲ್ಲಿ ಜಾತಿ ದುಡ್ಡು ಕೊಡ್ತೀನಿ ಅಂತ ಹೇಳಿಲ್ಲ, ಕೋಮಿಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿಲ್ಲ. ಈ ದೇಶದ ಬಡವರಿಗೆ ಸಂಪತ್ತಿನ ಮೇಲೆ ಅಧಿಕಾರ ಇದೆ ಅಂತ ಹೇಳಿದರು. ಸಂಪತ್ತಿನ ಹಂಚಿಕೆಯನ್ನು ನಾನು ಬಡವರಿಂದ ಶುರು ಮಾಡ್ತೀನಿ ಅಂತ ಹೇಳಿದರು. ಹಾಗೆ ನಡ್ಕೊಂಡ್ರು. ನಮ್ಮ ಯಾವುದೇ ಯೋಜನೆಗಳಲ್ಲಿ ನಿನ್ನ ಜಾತಿ ಯಾವುದು ಅಂತ ಕೇಳಿಲ್ಲ. ಅಷ್ಟೆಲ್ಲ ನಾವು ಜಾತಿ ಕೇಳದಿರೋ ನಾವು ಕೋಮುವಾದಿಗಳು. ಎಲ್ಲದರಲ್ಲೂ ಜಾತಿ ಹುಡ್ಕೋವಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ತರದವರು ಜಾತ್ಯತೀತರು. ಅಂದರೆ ನಿಜವಾದ ಕೋಮುವಾದಿಗಳು ಇವರೇನೆ. ನಿಜವಾದ ಕೋಮುವಾದ ಇವ್ರು ಮಾಡ್ತಿರೋದೇ. ಈ ದೇಶದ ಸಂಪತ್ತಿನ ಮೇಲೆ ಅಧಿಕಾರ ಇರೋದು ಭಾರತೀಯನಿಗೆ, ಒಂದು ಕೋಮಿಗಲ್ಲ. ಮುಸಲ್ಮಾನರ ಮಾನಸಿಕತೆಯಲ್ಲಿ ಯಾರಾದ್ರೂ ಪಾಲ್ ಕೇಳೋಕೆ ಬಂದರೆ ನಿಮಗೆ ಬಡ್ಡಿ ಸಮೇತ ಕೊಟ್ಟಾಗಿದೆ. ನಾವು ಬಡ್ಡಿ ಸಮೇತ ಕೊಟ್ಟಾಗಿದೆ, ಇನ್ನೇನಿದ್ರು ವಸೂಲಿ ಮಾಡೋದು ಮಾತ್ರ ಬಾಕಿ ಉಳಿದಿರೋದು.